ನಮಸ್ಕಾರ, Kirana Saraswathi YouTube ಚಾನೆಲ್ಗೆ ನಿಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಕೈಲಾಸ ಪರ್ವತ ಇದರ ತುತ್ತ ತುದಿಗೆ ಹೋಗಿ ವಾಪಸ್ ಬಂದಿರುವ ಪ್ರಪಂಚದ ಏಕೈಕ ವ್ಯಕ್ತಿ ಯಾರು ಅಂತ ಈಗ ತಿಳಿದುಕೊಳ್ಳೋಣ. ಮೇರು ಪರ್ವತ ಹಾಗೂ ಕೈಲಾಸ ಪರ್ವತ ಒಂದೇ ಅಂತ ನಂಬಲಾಗುತ್ತದೆ. ಹಾಗೂ ಪಾಂಡವರು, ದ್ರೌಪದಿ ಹಾಗೂ ಯುಧಿಷ್ಠಿರನ ಜೊತೆಗಿದ್ದ ಶ್ವಾನ ಇದೇ ಪರ್ವತದ ಹಾದಿಯಲ್ಲಿ ಸ್ವರ್ಗ ಸೇರಿದ್ದು ಅನ್ನುವುದು ನಂಬಿಕೆ. ಇದರ ಬಗ್ಗೆ ನಮ್ಮ ಚಾನೆಲ್ನಲ್ಲಿ ಆಲ್ರೆಡಿ ವಿಡಿಯೋ ಅಪ್ಲೋಡ್ ಮಾಡಲಾಗಿದೆ. ನೋಡಿಲ್ಲದಿದ್ದರೆ ದಯವಿಟ್ಟು ಹೋಗಿ ನೋಡಿ ಬನ್ನಿ. ಅಷ್ಟು ಮಾತ್ರ ಅಲ್ಲ, ಇದೇ ಪರ್ವತದಲ್ಲಿ ಇವತ್ತಿಗೂ ಯುಧಿಷ್ಠಿರನ ಹೆಪ್ಪುಗಟ್ಟಿದ ದೇಹ, ಅಂದರೆ ಫ್ರೋಸನ್ ಬಾಡಿ, ಇದು ಅಲ್ಲೇ ಇದೆ ಅನ್ನುವ ಬಲವಾದ ನಂಬಿಕೆ ಕೂಡ ಇದೆ. ಈವರೆಗೂ ಕೈಲಾಸ ಪರ್ವತದ ತುತ್ತ ತುದಿಯನ್ನ ತಲುಪಿ ವಾಪಸ್ ಬಂದಿರುವ ಏಕೈಕ ವ್ಯಕ್ತಿ ಜೆಟ್ಸನ್ ಮಿಲರೇಪ. ಟಿಬೆಟ್ನ ಸುಪ್ರಸಿದ್ಧ ಯೋಗಿ. 10ರಿಂದ 12ನೇ ಶತಮಾನದ ಒಳಗಿನ ಕಾಲಘಟ್ಟದಲ್ಲಿ ಇವರ ಅಪ್ಯಾರೆಂಟ್ಲಿ ಏಕಮಾತ್ರ ವ್ಯಕ್ತಿ ಕೈಲಾಸ ಪರ್ವತವನ್ನ ಹತ್ತೋದಕ್ಕೆ ಹಾಗೂ ಇದರ ತುತ್ತ ತುದಿಗೆ ಹೋಗಿ ವಾಪಸ್ ಬಂದ ಮೇಲೆ ಇವರು ಹೇಳಿದ್ದು ಒಂದೇ ಮಾತು, ಮತ್ತಿನ್ಯಾರು ಮೇಲೆ ಹೋಗಿ ಆ ಭಗವಂತನ ವಿಶ್ರಾಂತಿಗೆ ಭಂಗ ತರಬೇಡಿ. ನಾವು ಹೇಗೆ ಇಲ್ಲಿ ಶಿವ ಹಾಗೂ ಪಾರ್ವತಿ ಕೈಲಾಸ ಪರ್ವತದಲ್ಲಿ ಇದ್ದಾರೆ ಅಂತ ನಂಬುತ್ತೇವೆಯೋ, ಅದೇ ರೀತಿ ಟಿಬೆಟಿಯನ್ಸ್ಗಳ ನಂಬಿಕೆಯ ಪ್ರಕಾರ ಕೈಲಾಸ ಪರ್ವತ ಚಕ್ರಸಂವರ ಹಾಗೂ ವಜ್ರಯೋಗಿನಿಗೆ ವಾಸಸ್ಥಾನ. ನಿಮಗೆ ಗೊತ್ತುಂಟಾ, ನಮ್ಮ ಶಿವ ಪಾರ್ವತಿನೇ ಅವರ ಚಕ್ರಸಂವರ ವಜ್ರಯೋಗಿನಿ. ಇನ್ನು ಮಿಲರೇಪ ಎನ್ನೋ ಯೋಗಿ ಹಾಗೂ ಇದೇ ಪರ್ವತದಲ್ಲಿ ಮತ್ತೊಬ್ಬರ ಮಧ್ಯ ಒಂದು ಜಗಳ, ಅದು ಕೂಡ ಒಂದು ಮಡಿಕೆಗಾಗಿ. ಆ ಮಡಿಕೆ ಮೇಲಿಂದ ಉರುಳಿಕೊಂಡು ಕೆಳಗೆ ಬೀಳುತ್ತಾ ಈ ಗುರುತನ್ನು ಮಾಡಿಸಿದ್ದು ಅನ್ನುವ ನಂಬಿಕೆ ಟಿಬೆಟಿಯನ್ಸ್ನಲ್ಲಿ. ನೋಡಿ, ಟಿಬೆಟಿಯನ್ ಬುದ್ಧಿಸಂನಲ್ಲಿ ಹಾಗೂ ನಮ್ಮಲ್ಲೂ ನಂಬಿಕೆ ಒಂದೇ, ವ್ಯಕ್ತಿಗಳು ಅವರವರೇ, ಹೆಸರುಗಳು ಮಾತ್ರ ಬೇರೆ ಬೇರೆ ಅಷ್ಟೇ. ಈ ವಿಡಿಯೋ ನಿಮಗೆಲ್ಲ ಇಷ್ಟವಾಯಿತು ಅಂತ ಭಾವಿಸ್ತೇನೆ. ಈ ವಿಡಿಯೋ ಇಷ್ಟವಾಗಿದ್ದರೆ ವಿಡಿಯೋಗೊಂದು ಲೈಕ್ ನೀಡಿ, ಕಮೆಂಟ್ ಮಾಡಿ. ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲದೆ ಈ ವಿಡಿಯೋ ನೋಡುತ್ತಿದ್ದರೆ ದಯವಿಟ್ಟು ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ ಬೆಂಬಲ ನೀಡಿ. ಇಲ್ಲಿಯವರೆಗೂ ಈ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ನಿಮಗೆ ಧನ್ಯವಾದಗಳು.